ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕಿನಲ್ಲಿರುವ ಮಲೆ ಮಹದೇಶ್ವರ ದೇವಾಲಯದಲ್ಲಿ ಶಿವರಾತ್ರಿ ಅಂಗವಾಗಿ MahaRathotsava ನಡೆಯಲಿದೆ. ಇಂದು ಬೆಳಗ್ಗೆಯಿಂದಲೇ ಮಹದೇಶ್ವರನಿಗೆ ವಿಶೇಷ ಪೂಜೆಗಳು ನಡೀತಾ ಇವೆ. ಮಹದೇಶ್ವರನಿಗೆ ಬೆಳಗ್ಗೆಯಿಂದಲೇ ಎಣ್ಣೆ ಮಜ್ಜನ ಸೇವೆ, ಪಂಚಾಮೃತ ಅಭಿಷೇಕ, ಎಳನೀರು ಅಭಿಷೇಕ ಸೇರಿದಂತೆ ವಿವಿಧ ಪೂಜೆಗಳು ನಡೆದವು. ಬೆಳಗ್ಗೆಯಿಂದಲೇ ಸಹಸ್ರಾರು ಜನ ಭಕ್ತರು ದೇವಾಲಯಕ್ಕೆ ಆಗಮಿಸಿ ಮಹದೇಶ್ವರ ಪೂಜೆ ಸಲ್ಲಿಸ್ತಾ ಇದ್ದಾರೆ. ರಾತ್ರಿ 9:40 ಶುಭ ಲಗ್ನದಲ್ಲಿ ಮಹದೇಶ್ವರರ ಶಿವರಾತ್ರಿ MahaRathotsava ಜರುಗಲಿದೆ.
ಭಕ್ತ ಮಹಾಶಯರಲ್ಲಿ ಪ್ರಾರ್ಥನೆ. ನಿಮ್ಮೆಲ್ಲರ ಕೂಗು ಮಲೆ ಮಹದೇಶ್ವರರ ಪಾದಕ್ಕೆ ಎದುರಾಗಲಿ. ಈಗ ತಾನೇ ಸಾಲೂರು ಮಠದ ಶ್ರೀ ಸ್ವಾಮೀಜಿಯವರ ಮಹದೇಶ್ವರರ ಕೃಪಾ ಕಟಾಕ್ಷ ಸದಾ ನಿಮ್ಮ ಮೇಲಿರಲಿ. ಮಲೆ ಮಹದೇಶ್ವರರು ಎಲ್ಲರಿಗೂ ಸನ್ಮಂಗಳವನ್ನುಂಟು ಮಾಡಲಿ. ವೈಭವದಿಂದ ಜರುಗುತ್ತಿದೆ. ಸಾವಧಾನ. ನಿಮ್ಮ ಬರಬಾರುವ ಮೊಬೈಲ್ ನಿಮ್ಮ ತಯಾರಿದ್ದಾರೆ.
ಬಹಳ ವಿಜೃಂಭಣೆಯಿಂದ ಬರುತ್ತಿದೆ MahaRathotsava. ಮಹಾರಥೋತ್ಸವವನ್ನು ನಾವು ನೋಡಿದ ನಾವೇ ಯಾರಿಗೆ ತಾನೇ ಸಿಗುತ್ತೆ ಕಣ್ತುಂಬುವ ಈ ದೃಶ್ಯ. ನಿಮ್ಮೆಲ್ಲರ.
ಇದು ಚಾಮರಾಜನಗರ ಕೊಳ್ಳೇಗಾಲ ತಾಲೂಕಲ್ಲಿರುವ ಮಲೆ ಮಹದೇಶ್ವರ ದೇವಾಲಯದಲ್ಲಿ ನಡೆಯಲಿರುವಂತಹ MahaRathotsava ದ ಸಂಭ್ರಮ. ನಾವೀಗ ಡ್ರೋನ್ ಕ್ಯಾಮೆರಾ ದೃಶ್ಯದಿಂದ ನೋಡಬಹುದು ಯಾವ ರೀತಿ ಜನಸಾಗರ ಅಲ್ಲಿ ನೆರೆದಿದೆ ಅನ್ನುವಂತಹ ವಿಚಾರ. ಅಲ್ಲಿ ಎಲ್ಲಿ ನೋಡಿದ್ರು ಕೂಡ ಜನರೇ ಕಂಡು ಬರ್ತಾ ಇದ್ದಾರೆ. ಅಷ್ಟೊಂದು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಅಲ್ಲಿ ಸೇರಿದ್ದಾರೆ. ಎಲ್ಲರೂ ಕೂಡ ಉಘೇ ಮಾದಪ್ಪ, ಉಘೇ ಉಘೇ ಅನ್ನುವಂತಹ ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ಮಲೆ ಮಹದೇಶ್ವರನ ಜಾತ್ರೆ ಶಿವರಾತ್ರಿ ಅಂಗವಾಗಿ ತುಂಬಾ ವಿಶೇಷವಾಗಿ ನಡೆಯುತ್ತೆ.
ಭಕ್ತ ಮಹಾಶಯರಲ್ಲಿ ಪ್ರಾರ್ಥನೆ.
ನಿಮ್ಮೆಲ್ಲರ ಕೂಗು ಮಲೆ ಮಹದೇಶ್ವರರ ಪಾದಕ್ಕೆ ಎದುರಾಗಲಿ. ಈಗ ತಾನೇ ಸಾಲೂರು ಮಠದ ಶ್ರೀ ಸ್ವಾಮೀಜಿಯವರ
ಬಹಳ ವಿಜೃಂಭಣೆಯಿಂದ ಬರುತ್ತಿದೆ MahaRathotsava. ಮಹಾರಥೋತ್ಸವವನ್ನು ನಾವು ನೋಡಿದ ನಾಳೆ ಯಾರಿಗೆ ತಾನೇ ಸಿಗುತ್ತೆ ಕಣ್ತುಂಬುವ ಈ ದೃಶ್ಯ. ನಿಮ್ಮೆಲ್ಲರ.